ನಮಸ್ಕಾರ ಸ್ನೇಹಿತರೆ, ತನ್ನ ತಮ್ಮನಾದ Arjun Tendulkar ನೀರು ಕುಡಿಸುವುದನ್ನು ನೋಡಿ ಭಾವುಕರಾದರು Sara Tendulkar. ಹೌದು ಸ್ನೇಹಿತರೆ, IPL 2024ರ 38ನೇ ಪಂದ್ಯವನ್ನು ಮುಂಬೈ ಹಾಗೂ ರಾಜಸ್ಥಾನ್ ನಡುವೆ ಆಡಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಗೆದ್ದ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ತಂಡ 20 ಓವರ್ಗಳಲ್ಲಿ ತನ್ನ 9 ವಿಕೆಟ್ ಅನ್ನು ಕಳೆದುಕೊಂಡು 179 ರನ್ಗಳ ಟಾರ್ಗೆಟ್ ನೀಡಿತು. ಹಾಗೂ ಮುಂಬೈ ತಂಡದ ಕಡೆಯಿಂದ ಬ್ಯಾಟಿಂಗ್ ಆಡಿದ ರೋಹಿತ್ ಶರ್ಮಾ 6 ರನ್ ಬಾರಿಸಿ ಔಟ್ ಆದರೆ ಇಶಾನ್ ಕಿಶನ್ ಅವರು ಕೇವಲ 0 ರನ್ ಬಾರಿಸಿ ಡಕೌಟ್ ಆದರು. ಆದರೆ ತಿಲಕ್ ವರ್ಮಾ 65 ರನ್ಗಳ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರು. ನಂತರ ಮುಂಬೈ ನೀಡಿದ ಗುರಿಯನ್ನು ಬೆನ್ನಟ್ಟಿದ ರಾಜಸ್ಥಾನ್ ತಂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಪಂದ್ಯವನ್ನು 9 ವಿಕೆಟ್ನಿಂದ ಗೆದ್ದುಕೊಂಡಿತು. ಮತ್ತು ಈ ಪಂದ್ಯ ಮುಗಿದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಬಹಳ ವೈರಲ್ ಆಗುತ್ತಿದೆ. ಹೌದು ಸ್ನೇಹಿತರೆ, ಈ ವಿಡಿಯೋವನ್ನು ನೋಡಿ ನೀವು ಕೂಡ ಮುಜುಗರ ಪಡುತ್ತೀರಾ. ಏಕೆಂದರೆ ಕ್ರಿಕೆಟ್ ದೇವರು ಎಂದು ಕರೆಯಲ್ಪಡುವ Sachin Tendulkar ಅವರ ಮಗ Arjun Tendulkar ಅವರು ಹಲವು ವರ್ಷಗಳಿಂದ ಮುಂಬೈ ಇಂಡಿಯನ್ಸ್ ತಂಡಕ್ಕಾಗಿ ಆಡುತ್ತಿದ್ದರೂ ಕೂಡ ಈ ಸೀಸನ್ ನಲ್ಲಿ ಇದುವರೆಗೆ ಕ್ಯಾಪ್ಟನ್ ಆಗಲಿ ಅಥವಾ ಮ್ಯಾನೇಜ್ಮೆಂಟ್ ಟೀಮ್ ಆಗಲಿ Arjun Tendulkar ಅವರಿಗೆ ಪಂದ್ಯವನ್ನು ಆಡಲು ಯಾವುದೇ ರೀತಿಯ ಅವಕಾಶ ನೀಡಿಲ್ಲ. ಹಾಗೂ ಅಷ್ಟೇ ಅಲ್ಲದೆ Arjun Tendulkar ಅವರನ್ನು ಒಬ್ಬ ಹೆಲ್ಪರ್ನ ಹಾಗೆ ಟ್ರೀಟ್ ಮಾಡುವ ಮೂಲಕ ಮುಂಬೈ ಇಂಡಿಯನ್ಸ್ ಹಾಗೂ ರಾಜಸ್ಥಾನ್ ನಡುವೆ ನಡೆದ ಪಂದ್ಯದಲ್ಲಿ ಆಟಗಾರರಿಗೆ ನೀರು ಕುಡಿಸಲು Arjun Tendulkar ಅವರಿಗೆ ಕಳುಹಿಸಿದರು. ನಡು ಮೈದಾನದಲ್ಲಿ Arjun Tendulkar ಅವರ ಈ ಪರಿಸ್ಥಿತಿಯನ್ನು ನೋಡಿ ಪಂದ್ಯವನ್ನು ನೋಡಲು ಬಂದಿದ್ದ Sachin Tendulkar ಅವರ ಮಗಳು Sara Tendulkar ಅವರು ಬಹಳ ಭಾವುಕರಾದರು. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ವೈರಲ್ ಆದ ನಂತರ Sachin Tendulkar ಅವರ ಅಭಿಮಾನಿಗಳು ಅರ್ಜುನ್ ತೆಂಡೂಲ್ಕರ್ಗೆ ಆಡಲು ಅವಕಾಶ ಕೊಡಿ ಎಂದು ಹೇಳುತ್ತಿದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ದೊಡ್ಡ ಘೋಷಣೆ ಮಾಡಿದ Arjun Tendulkar ಅವರು ಮಾತನಾಡುವ ಮೂಲಕ, ನನಗೆ ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಟ್ರೀಟ್ ಮಾಡುತ್ತಿರುವ ರೀತಿ ನಿಜಕ್ಕೂ ಸರಿಯಾಗಿಲ್ಲ ಹಾಗೂ ರೋಹಿತ್ ಶರ್ಮಾ ಅವರ ನಾಯಕತ್ವದಲ್ಲಿ ನನಗೆ ಆಡಲು ಅವಕಾಶ ಸಿಗುತ್ತಿತ್ತು ಮತ್ತು ಅವರ ಅಂಡರ್ನಲ್ಲಿ ನಾನು ನಿಧಾನವಾಗಾದರೂ ಕೂಡ ಇಂಪ್ರೂವ್ ಆಗುತ್ತಿದ್ದೆ. ಆದರೆ Hardik Pandya ಮುಂಬೈನ ನಾಯಕನಾದಾಗಿನಿಂದ ತಂಡದ ಪರಿಸ್ಥಿತಿ ಬಹಳ ಹದಗೆಟ್ಟಿದೆ ಹಾಗೂ ಪಾಂಡ್ಯ ಅವರು ಎಕ್ಸ್ಪೀರಿಯನ್ಸ್ ಇಲ್ಲದ ಮತ್ತು ವೀಕ್ ಆದ ಆಟಗಾರರಿಗೆ ತಂಡದಲ್ಲಿ ಆಡಲು ಅವಕಾಶ ನೀಡುತ್ತಿದ್ದಾರೆ. ಆದರೆ ಹಲವು ವರ್ಷಗಳಿಂದ ಆಡುತ್ತಿರುವ ನನಗೆ ಕೇವಲ ಒಂದು ಅವಕಾಶವನ್ನು ಕೂಡ ನೀಡುತ್ತಿಲ್ಲ. ರೋಹಿತ್ ಶರ್ಮಾ ಅವರಂತಹ ದಿಗ್ಗಜ ಆಟಗಾರನಿಗೆ ಸೈಡ್ ಲೈನ್ ಮಾಡಿರುವ ಪಾಂಡ್ಯಗೆ ನಾನು ಯಾವ ಲೆಕ್ಕ? ಆದ್ದರಿಂದ ನಾನು ಮುಂಬೈ ತಂಡವನ್ನು ಬಿಡಲು ನಿರ್ಧರಿಸಿದ್ದೇನೆ ಹಾಗೂ ಮುಂದಿನ ಬರುವ ವರ್ಷದ IPL ನ ಆಕ್ಷನ್ ನಲ್ಲಾದರೂ ಬೇರೆ ತಂಡಗಳಿಗಾಗಿ ಆಡಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಕ್ರಿಕೆಟ್ ದೇವರು ಎಂದು ಕರೆಯಲ್ಪಡುವ Sachin Tendulkar ಅವರ ಮಗ ಅರ್ಜುನ್ ತೆಂಡೂಲ್ಕರ್ಗೆ ಮುಂದಿನ ಬರುವ ಪಂದ್ಯಗಳಲ್ಲಾದರೂ ಆಡಲು ಅವಕಾಶ ಕೊಡಬೇಕೋ ಬೇಡವೋ? ತಪ್ಪದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.